ಆಗಿರ್ಬೋದು, ಮಧ್ಯರಾತ್ರಿ ಎದ್ದು ಅಳುವಂಥದ್ದು, ರೀಸನ್ ಇಲ್ಲದೇ ತುಂಬ ಅಳುವಂಥದ್ದು, ಮತ್ತು ಮಗು ಊಟ ಬಿಟ್ಬಿಡೋ ಅಂಥದ್ದು, ಹಾಲು ಕುಡಿಯೋ ಮಗು ಆದರೆ ಹಾಲು ಬಿಟ್ಬಿಡೋ ಅಂಥದ್ದು, ಮುಖ ಅಂದರೆ ಹಾಲು ಕುಡ್ಸೋಕೆ ಹೋಗಿದ ತಕ್ಷಣ ಮುಖ ಆ ಕಡೆ ಮಾಡೋದು, ಊಟ ತಿನ್ನೋ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel Nanu Nanna Life. Ivathu friends ಏನು ಅಂತ ಹೇಳಿದರೆ, ಸೊ ಮಗು ತುಂಬ ಮಧ್ಯರಾತ್ರಿ ಎದ್ದು ಅಳ್ತಾ ಇರುತ್ತೆ, ಸುಮ್ಮನೆ ಅಳ್ತಾ ಇರುತ್ತೆ, ತುಂಬ ಕಿರಿಕಿರಿ ಮಾಡ್ತಾ ಇರುತ್ತೆ. ಏನು ಕಾರಣ ಇರ್ಬೋದು ಅಂತ ಕಮೆಂಟ್ ಹಾಕ್ತಾನೇ ಇರ್ತೀರಾ. ಹಾಗೆ balagraha, ಕಣ್ದೃಷ್ಟಿ ಇದು ಯಾವುದಾದ್ರೂ ಕೂಡ ಇದೇ ರೀತಿ ಆಗುತ್ತೆ. ಜೊತೆಗೆ ನಾನಿವತ್ತು ಹೇಳ್ತಾ ಇರೋದು ಮುಟ್ಟಾಸು ಅಥವಾ ಇರುಳು, ಈ ರೀತಿಯ ಒಂದು ಪ್ರಾಬ್ಲಮ್ ಇದ್ದಾಗೂ ಕೂಡ ಮಗುಗೆ ತುಂಬಾ ಸಿವಿಯರ್ ಆಗುತ್ತೆ, ತುಂಬ ಹೊಟ್ಟೆ ನೋವು ಬರುತ್ತೆ. ಹಾಗೆ ಮಗು ಮಧ್ಯರಾತ್ರಿ ಕೂಡ ಎದ್ದು ಅಳ್ಬೋದು, ತುಂಬ ಅನ್ಕಂಫರ್ಟಬಲ್ ಆಗಿರುತ್ತೆ ಮಗು. ಸೊ ಅದರ ಒಂದು ಲಕ್ಷಣಗಳು ಮತ್ತು ಅದು ಯಾಕಾಗತ್ತೆ, ಮುಟ್ಟಾಸು ಅಂದರೆ ಏನು, ಅದು ಮತ್ತು ಪರಿಹಾರ ಏನು ಮಾಡ್ಕೊಬೇಕು, ಎಲ್ಲದ್ರ ಬಗ್ಗೆ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ನಾನೀಗಾಗಲೇ ಹೇಳ್ದಾಗೆ ಮುಟ್ಟಾಸು ಮತ್ತು ಇರುಳು ಎರಡೂ ಕೂಡ ಒಂದೇನೆ ನಮ್ಮ ಕಡೆ ಕರೆಯುವಂಥದ್ದು. ಫಸ್ಟ್ ನಾನು ಮುಟ್ಟಾಸು ಅಥವಾ ಇರುಳು ಅಂತ ಹೇಳಿದ್ರೆ ಏನು ಅಂತ ಹೇಳ್ಬಿಡ್ತೀನಿ. ಯಾರು ಮುಟ್ಟಾಗಿರ್ತಾರೋ ಅವರು ಮಗುವನ್ನ ಮುಟ್ಟಿ ಅಥವಾ ಅವರ ಒಂದು ನೆರಳು ಮಗುವಿನ ಮೇಲೆ ಬಿದ್ದಾಗ ಮಗುವಿಗೆ ಮುಟ್ಟಾಸು ಅಥವಾ ಇರುಳು ಅನ್ನೋದು ಆಗತ್ತೆ. ಸೊ ಇದು ಬಂದು ಅಮ್ಮ ಅಥವಾ ಅಜ್ಜಿ ಮತ್ತೆ ದೊಡ್ಡಮ್ಮ ಚಿಕ್ಕಮ್ಮ ಅಂದ್ರೆ ಒಂದು ಸಂಬಂಧದಲ್ಲಿ ಇದು ಆಗೋದಿಲ್ಲ. ಹೊರಗಿನ ಲೇಡೀಸು, ಹೊರಗಿನ ಹೆಂಗಸರು ಯಾರಾದರೂ ಮುಟ್ಟಾದಾಗ ಬಂದು ಮಗುವನ್ನ ಮುಟ್ಟೋದು ಅಥವಾ ಅವರ ನೆರಳು ಮಗುವಿನ ಮೇಲೆ ಬಿದ್ದಾಗ ಈ ಒಂದು ಮುಟ್ಟಾಸು ಅನ್ನೋದು ಆಗುತ್ತೆ. ಒಳಗಿನ ಸಂಬಂಧದಲ್ಲಿ ಇದು ಆಗೋದಿಲ್ಲ. ಓಕೆ, ಮುಟ್ಟಾಸು ಯಾಕಾಗತ್ತೆ ಅಂತ ನೋಡೋದಾದ್ರೆ ಆ ಒಂದು ಟೈಮಲ್ಲಿ ತುಂಬಾ ಬ್ಯಾಕ್ಟೀರಿಯಾಸು, ತುಂಬಾ ವೈರಸ್ಸು ಇರುತ್ತೆ. ಸೊ ಅದು ಬೇಗ ಮಗುನ ಅಟ್ರಾಕ್ಟ್ ಮಾಡುತ್ತೆ. 0 to 2 years ಒಳಗಡೆ ಇರೋ ಮಕ್ಕಳನ್ನ ಬೇಗ ಅಟ್ರಾಕ್ಟ್ ಮಾಡುತ್ತೆ. 0 to 2 years ಒಳಗಿನ ಮಕ್ಕಳಲ್ಲಿ ಇಮ್ಯುನಿಟಿ ಕಡಿಮೆ ಇರುತ್ತೆ. ಹಾಗೆ ತುಂಬಾ ವೈರಸ್ಸು, ತುಂಬಾ ಬ್ಯಾಕ್ಟೀರಿಯಾ ಇದ್ದಾಗ ಬೇಗ ಅದು ಅವರಿಗೆ ರಿಯಾಕ್ಟ್ ಆಗುತ್ತೆ, ಬೇಗ ಅಟ್ರಾಕ್ಟ್ ಆಗುತ್ತೆ. ಸೊ ಹಾಗಾಗಿ 0 to 2 years ಒಳಗಿನ ಮಕ್ಳಿಗೆ ಮಾತ್ರನೇ ಆಗುತ್ತೆ ಇದು. ಇದರ ಲಕ್ಷಣಗಳು ಏನು ಅಂದ್ರೆ, ತುಂಬಾನೇ ಮಗು ಲೂಸ್ ಮೋಷನ್ ಆಗ್ತಾ ಇರೋದು, ಮಗುಗೆ ಪಾಟಿ ತುಂಬಾ ಆಗ್ತಾ ಇರುತ್ತೆ, ಪೂಪ್ ಬಂದು ತುಂಬಾ ಗ್ರೀನ್ ಕಲರು, ಜಲ್ಲಿ ಜಲ್ಲಿ ಟೈಪಲ್ಲಿ ಈ ರೀತಿ ಇದ್ರೆ ಮಗುಗೆ ಮುಟ್ಟಾಸು ಅಥವಾ ಇರುಳು ಅನ್ನೋದು ಆಗಿದೆ ಅಂತ. ಹಾಗೇನೆ ಕಣ್ಣು ಮೂಗು ಎಲ್ಲ ಕೂಡ ತುಂಬಾ ಕಿರಿಕಿರಿ ಆಗ್ತಾ ಇರುತ್ತೆ ಮಗುಗೆ, ತುಂಬಾ ತುಂಬಾ ಉಜ್ತಾ ಇರುವಂಥದ್ದು, ತುಂಬಾ ರಬ್ ಮಾಡ್ತಾ ಇರುವಂಥದ್ದು, ಈ ರೀತಿಯ ಕೂಡ ಲಕ್ಷಣ ಇರುತ್ತೆ. ಹಾಗೇನೆ ತುಂಬಾ ಮಗುಗೆ ಹೊಟ್ಟೆ ನುಲ್ತಾ, ತುಂಬಾ ಅನ್ಕಂಫರ್ಟಬಲ್, ಮಗು ತುಂಬಾ ಕಂಫರ್ಟಬಲ್ ಆಗಿರೋದಿಲ್ಲ. ಮಗುಗೆ ತುಂಬಾ ಹೊಟ್ಟೆ ನುಲ್ತಾ ಆಗಿರ್ಬೋದು, ಮಧ್ಯರಾತ್ರಿ ಎದ್ದು ಅಳುವಂಥದ್ದು, ಮತ್ತೆ ತುಂಬಾ ತುಂಬ ರೀಸನ್ ಇಲ್ಲದೇ ತುಂಬ ಅಳೋವಂಥದ್ದು, ಮತ್ತು ಮಗು ಊಟ ಬಿಟ್ಬಿಡೋ ಅಂಥದ್ದು, ಹಾಲು ಕುಡಿಯೋ ಮಗು ಆದರೆ ಹಾಲು ಬಿಟ್ಬಿಡೋ ಅಂಥದ್ದು, ಮುಖ ಅಂದರೆ ಹಾಲು ಕುಡ್ಸೋಕೆ ಹೋಗಿದ ತಕ್ಷಣ ಮುಖ ಆ ಕಡೆ ಮಾಡೋದು, ಊಟ ತಿನ್ನೋದು ಬಿಡೋದು, ಈ ರೀತಿಯ ಲಕ್ಷಣಗಳು ಮಗುವಲ್ಲಿ ಕಾಣಿಸ್ಕೊಳ್ಳುತ್ತೆ. ಸೊ ಇದಕ್ಕೆ ಪರಿಹಾರವನ್ನು ನೋಡೋದಾದರೆ, ಯಾರು ಒಂದು ಮುಟ್ಟಾಗಿರ್ತಾರೋ ಅವರ ಕೈಲಿ ಮಗುವಿಗೆ ಅವರು ಸ್ನಾನ ಮಾಡಿದಾಗ ಈ ಒಂದು ಏನು ತುದಿ ಇರುತ್ತೋ, ಜುಟ್ಟಿನ ತುದಿ ಇರುತ್ತೋ, ಅದಕ್ಕೆ ಹರಳೆಣ್ಣೆಯನ್ನು ಹಚ್ಚಿ ಮಗುವಿನ ನತ್ತಿಗೆ ಎಣ್ಣೆಯುಂಟು ಇರಳಿಲ್ಲ, ಎಣ್ಣೆಯುಂಟು ಇರುಳಿಲ್ಲ, ಎಣ್ಣೆಯುಂಟು ಇರುಳಿಲ್ಲ ಅನ್ನೋ ರೀತಿ 3 ಸಲ ಈ ರೀತಿ ಹಚ್ಚೋದ್ರಿಂದ, 3 ದಿನ 3 ಸಲ ಈ ರೀತಿ ಹಚ್ಚೋದ್ರಿಂದ ಮಗುಗೆ ಅನ್ನೋದು ತಾಗೋದಿಲ್ಲ, ಇರುಳು ಅನ್ನೋದು ಆಗೋದಿಲ್ಲ. ಹಾಗಾಗಿ ಅಜ್ಜಿದಿರು ಹೇಳುವಂಥದ್ದು, ಬಾಣಂತಿ ಇರೋ ಮನೆಯಲ್ಲಿ ಹೊರಗಡೆಯಿಂದ ಬಂದವರು ಕೂಡ ಬಾಣಂತಿ ರೂಮ್ಗೆ ಹೋಗ್ಬೇಕಾದ್ರೆ ಕೈಕಾಲನ್ನು ತೊಳ್ಕೊಂಡು ಆ ನಂತರ ಬಾಣಂತಿ ರೂಮ್ಗೆ ಹೋಗಬೇಕು ಅಂತ. ಹಾಗೇನೆ ಬಾಣಂತಿ ಇರೋ ಮನೆಯಲ್ಲಿ ಮೈಯೆಲ್ಲ ಕಣ್ಣಾಗಿರ್ಬೇಕು ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಎಷ್ಟು ಹುಷಾರಾಗಿ ನೋಡ್ಕೊತೀವೋ ಅಷ್ಟೇ ಒಳ್ಳೇದು. ಸೊ ಇನ್ ಕೇಸ್ ಯಾರಾದರೂ ಗೊತ್ತಿಲ್ಲದೇನೋ ಅಥವಾ ಏನೋ ಒಂದು ಸಂದರ್ಭದಲ್ಲಿ ಮುಟ್ಟಾದಾಗ ಹೋಗಿದ್ರು ಕೂಡ ಬೇರೆಯವರು ಅವ್ರಿಗೆ ಹೇಳಿ, ಅವ್ರಿಗೆ ಗೊತ್ತಿಲ್ಲ ಪರಿಹಾರ ಅಂದ್ರೂ ಕೂಡ ನೀವು ಮಾಡಿದ್ರೆ ಮಗುಗೆ ತುಂಬಾ ಹೆಲ್ಪ್ ಆಗುತ್ತೆ. ಇದರಿಂದ ತುಂಬಾ ನೋವನ್ನ ಮಗು ಪಡ್ತಾ ಇರುತ್ತೆ. ಹಳ್ಳಿಗಳ ಕಡೆ ಅವರು ಮುಟ್ಟಾಗಿದ್ರು ಮಗುನ ಮುಟ್ಟಾಗ ಹೇಳ್ತಾರೆ, ಮುಟ್ಟಾಗಿದೆ ನಾನು ಮಗು ಮುಟ್ಬಿಟ್ಟಿದ್ದೀನಿ ಅಂತ ಹೇಳಿ ಅವರೇ ಕೂಡ ಎಣ್ಣೆದ ಏನು ಪರಿಹಾರ ನಾನು ಹೇಳೋದನ್ನ ಅವರೇ ಮಾಡ್ತಾರೆ. ಬಟ್ ಆದ್ರೆ ಸಿಟಿಗಳ ಕಡೆ ಆ ರೀತಿ ಗೊತ್ತಿರೋದಿಲ್ಲ. ಗೊತ್ತಿದ್ರೂ ಕೂಡ ಒಂದೊಂದ್ಸಲಿ ಏನಾಗುತ್ತೆ ಅಂದ್ರೆ ಹೇಳ್ಕೊಂಡ್ರೆ ಏನ್ ಅನ್ಕೊಂತಾರೋ ಅನ್ನೋದು ಮುಜುಗರ ಇರುತ್ತೆ. ಸೊ ಮುಜುಗರ ಬೇಡ, ಗೊತ್ತಿಲ್ಲದೆ ಅವ್ರಿಗೆ ನೀವು ಹೇಳಿ. ಸೊ ಈ ರೀತಿ ಇರುತ್ತೆ. ಸೊ ಇರುಳಾದ್ರೂ ಕೂಡ ಮಕ್ಕಳು ಮಧ್ಯರಾತ್ರಿ ಎದ್ದು ಅಳ್ತಾ ಇರ್ತಾರೆ. ಸೊ ಕಮೆಂಟ್ ಹಾಕಿದ್ರಿ ನಿಮಗೂ ಕೂಡ ಗೊತ್ತಾಗಿರುತ್ತೆ ಅಂತ ಅನ್ಕೊಂತಾ ಇದ್ದೀನಿ. I think ಈ ಒಂದು ವಿಡಿಯೋ ಎಲ್ರಿಗೂ ಕೂಡ ಯೂಸ್ಫುಲ್ ಆಗಿರುತ್ತೆ. ಒಂದೇ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಕೂಡ ಶೇರ್ ಮಾಡ್ಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ಬ್ಲಾಗ್ ಜೊತೆ. ಅಲ್ಲಿವರೆಗೂ keep watching, keep smiling. Thank you so much friends. Love you all. Bye.